ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಿ ಎಡ್ ಸರ್ಕಾರಿ ಕೋಟದ ಸೀಟಿನ ಪ್ರವೇಶಾತಿಯ ಆಕಾಂಕ್ಷಿಗಳಿಗೆ ಇವತ್ತು ಕೊನೆಯ ಅವಕಾಶ ಅಂತಲೇ ಹೇಳ್ಬೋದು. ಹೌದು, department of C S C ಕಡೆಯಿಂದ ನೀಡಿರುವ ಮಾಹಿತಿಯ ಪ್ರಕಾರ ಹದಿಮೂರನೇ ತಾರೀಕಿನವರೆಗೆ ನಮಗೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಅವಕಾಶ ಇದೆ. ಆಮೇಲೆ ಮೊದಲ, ಎರಡನೇ ಮತ್ತು ಮೂರನೇ ಮೆರಿಟ್ ಲಿಸ್ಟ್ನಲ್ಲಿ ಯಾರಿಗೆಲ್ಲ ಸೀಟ್ ಸಿಕ್ಕಿಲ್ಲ, ಡಬಲ್ ಸ್ಟಾರ್ ಮಾರ್ಕ್ ಬಂದಿದೆ, ಯಾರಿಗೆಲ್ಲ ಕಾಲೇಜ್ ಅಲಾಟ್ಮೆಂಟ್ ಆದರೂ ಅವ್ರು ತಗೊಂಡಿಲ್ಲ, ಇಂತಹ ಎಲ್ಲ ಕೆಟಗರಿಯ ವಿದ್ಯಾರ್ಥಿಗಳನ್ನು ಕೂಡ ನಾಲ್ಕನೆಯ ಮೆರಿಟ್ ಲಿಸ್ಟ್ಗೆ ಪರಿಗಣಿಸ್ತಾ ಇರೋದ್ರಿಂದ ನೀವು ಕೆಲವೊಂದಿಷ್ಟು ತಪ್ಪುಗಳನ್ನು ಮಾಡಿದ್ರಿ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಬಿ ಎಡ್ನ ಪ್ರವೇಶಾತಿಯಿಂದನೇ ದೂರ ಉಳಿಯುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಒಂದು ಎರಡು ಮೂರು ಅತ್ಯಂತ ಕ್ವಿಕ್ ಆಗಿರುವಂಥ ಅಪ್ಡೇಟ್ಗಳನ್ನು ಈ ವಿಡಿಯೋದ ಮೂಲಕ ಕೊಡ್ತಾ ಇದ್ದೀನಿ ನಿಮಗೆ. ಏನು ಅಪ್ಡೇಟ್ಸ್ಗಳು ಅಂತಂದ್ರೆ, ಈಗಾಗಲೇ ಗೊತ್ತಿದೆ, ನೀವು ಮೊದಲನೇ ಮತ್ತು ಎರಡನೇ ಮೆರಿಟ್ ಲಿಸ್ಟ್ನಲ್ಲೂ ನಿಮ್ಮ ಹೆಸರು ಬಂದಿರ್ಬೋದು ಅಥವಾ ಡಬಲ್ ಸ್ಟಾರ್ ಬಂದಿರ್ಬೋದು, ಏನೇ ಬಂದಿರ್ಬೋದು. ಬಟ್ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಕಂಪಲ್ಸರಿಯಾಗಿ ನೀವು ಲಾಗಿನ್ ಆದ್ರಿ ಅಂತಂದ್ರೆ ಆಪ್ಟೆಡ್ ಫಾರ್ ಫೋರ್ತ್ ರೌಂಡ್ ಅಂತ ಕಂಪಲ್ಸರಿಯಾಗಿ ಆಯ್ಕೆ ಮಾಡಿಕೊಳ್ಬೇಕು. ಜಸ್ಟ್ ನೀವು ಇಲ್ಲೇನು login to update option entry for round four ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ ನೀವು ನಿಮ್ಮ ಯೂಸರ್ ನೇಮ್ ಮತ್ತೆ ಪಾಸ್ವರ್ಡ್ ಅನ್ನು ಹಾಕಿ ಲಾಗಿನ್ ಆಗ್ತೀರಿ. ಲಾಗಿನ್ ಆಗಿ ಆಪ್ಟೆಡ್ ಫಾರ್ ಫೋರ್ತ್ ರೌಂಡ್ ಅಂತ ಕೊಟ್ಟರೆ ಮಾತ್ರ ನಿಮ್ಮನ್ನು ಪರಿಗಣಿಸ್ತಾರೆ. ಹಾಗಾಗಿ ನೀವು ಲಾಗಿನ್ ಆದ ನಂತರ ಮೊದಲು ಮಾಡಬೇಕಾಗಿರೋ ಕೆಲಸ ಏನು ಅಂತಂದ್ರೆ, ನಾಲ್ಕನೇ ಸುತ್ತಿನ ಸೀಟು ಹಂಚಿಕೆಗೆ ಪರಿಗಣಿಸಲು ಅಭ್ಯರ್ಥಿಗಳು ನಾಲ್ಕನೇ ಸುತ್ತನ್ನ ಆಯ್ಕೆ ಮಾಡಿಕೊಳ್ಳುವುದಾಗಿ ನಮೂದಿಸುವುದು ಕಡ್ಡಾಯವಾಗಿದೆ ಅನ್ನುವಂಥ ಏನು ಫ್ಲಾಶ್ ಮೆಸೇಜ್ ಇದೆ ಅಲ್ಲ, ಸೊ ಅದನ್ನ ನೀವೇನ್ ಮಾಡಬೇಕು, ಜಸ್ಟ್ ಲಾಗಿನ್ ಆಗ್ರಿ. ಲಾಗಿನ್ ಆದಂದ್ರೆ ಆಪ್ಟೆಡ್ ಫಾರ್ ಫೋರ್ತ್ ರೌಂಡ್ ಅಂತ ಬರುತ್ತೆ. ಸಬ್ಮಿಟ್ ಅಂತ ಕೊಟ್ಟು ನೆಕ್ಸ್ಟ್ ನೀವು ಆಪ್ಷನ್ ಎಂಟ್ರಿನ ಮಾಡಿ. ಇನ್ನು ತುಂಬಾ ಜನ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ, ಸರ್ ಸರ್ವರೇ ಬರ್ತಾ ಇಲ್ಲ, ಸರ್ವರ್ ಪ್ರಾಬ್ಲಮ್ ಆಗ್ತಾ ಇದೆ ಅಂತ. ಹೌದು, ಕೆಲವೊಂದಿಷ್ಟು ಸರ್ವರ್ ಸಮಸ್ಯೆಗಳಾಗ್ತಾ ಇದೆ. ಇವತ್ತು ಅದು ರಿಸಾಲ್ವ್ ಆಗುವ ಸಾಧ್ಯತೆ ಇದೆ, because ನಿನ್ನೆ ಆಫೀಸ್ ಬಂದಿತ್ತು, ಹಾಗಾಗಿ ನಾವು ಅವರಿಗೆ ರೀಚ್ ಆಗೋಕ್ಕೂ ಆಗಲಿಲ್ಲ. ಇವತ್ತು ಅದು ಸಮಸ್ಯೆ ಸಾಲ್ವ್ ಆಗುತ್ತೆ. ಸಾಲ್ವ್ ಆದ ನಂತರ ಇವತ್ತು ಮಧ್ಯರಾತ್ರಿ ಹನ್ನೊಂದು ಐವತ್ತೊಂಬತ್ತರವರೆಗೂ ನಿಮ್ಗೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಅವಕಾಶ ಇದೆ. ನಾಲ್ಕನೇ ಸುತ್ತಿನಲ್ಲಿ, ಕೊನೆಯ ಸುತ್ತಿನಲ್ಲಿ ಎಲ್ಲರಿಗೂ ಎಲ್ಲ ಕಾಲೇಜುಗಳು ಎಷ್ಟಿದಾವೆ ಎಲ್ಲವನ್ನೂ ಅಲಾಟ್ಮೆಂಟ್ ಮಾಡ್ತಾರೆ ನಿಮ್ಮ ಒಂದು ಆದ್ಯತೆಗೆ ಅನುಸಾರವಾಗಿ. ಹಾಗಾಗಿ ತಪ್ಪು ಮಾಡದೇನೆ ಆಪ್ಟೆಡ್ ಫಾರ್ ಫೋರ್ತ್ ರೌಂಡ್ ಅಂತ ಹಾಕಿ ನಂತರ ಆಪ್ಷನ್ ಎಂಟ್ರಿನ ಮಾಡಿ. ನನಗೆ ಒಮ್ಮೆನೂ ಕಾಲೇಜ್ ಸಿಕ್ಕಿಲ್ಲ ಅನ್ನೋರು ಆಪ್ಷನ್ ಎಂಟ್ರಿನ ಮಾಡಿ, ಡಬಲ್ ಸ್ಟಾರ್ ಮಾರ್ಕ್ ಬಂದವರು ಆಪ್ಷನ್ ಎಂಟ್ರಿ ಮಾಡಿ, ನನಗೆ ಆಲ್ರೆಡಿ ಒಂದು ಬಿಟ್ಟು ಎರಡು ಸಲ ಕಾಲೇಜ್ ಸಿಕ್ಕಿತ್ತು ನಾನು ಹೋಗಿಲ್ಲ ಅನ್ನೋರು ಆಪ್ಷನ್ ಎಂಟ್ರಿನ ಮಾಡಿ. ಎಲ್ರಿಗೂ ಅವಕಾಶ ಇದೆ. ಸೊ ಈ ಅವಕಾಶವನ್ನು ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ಯಾರೆಲ್ಲ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿಸ್ತಾ ಇದ್ದೀರಿ, ನಿಮ್ಮ ವೆರಿಫಿಕೇಶನ್ ಮುಗಿಸ್ಕೊಂಡ ತಕ್ಷಣವೇ ನೀವು ಕೂಡ ಮತ್ತೆ ಆಪ್ಷನ್ ಎಂಟ್ರಿನ ಮಾಡ್ಕೊಳ್ಳಿ, because ನಿಮಗೂ ಕೂಡ ಅವಕಾಶ ಇದೆ. ಆಪ್ಷನ್ ಎಂಟ್ರಿನ ಮಾಡೋದ್ರ ಮೂಲಕ ನೀವು ನೆಕ್ಸ್ಟ್ ರೌಂಡ್ಗಳಿಗೆ ಸಂಬಂಧಪಟ್ಟಂತೆ, ನೆಕ್ಸ್ಟ್ ರೌಂಡ್ಗೆ ಸಂಬಂಧಪಟ್ಟಂತೆ ಅಂದರೆ ಫೋರ್ತ್ ರೌಂಡ್ಗೆ ಸಂಬಂಧಪಟ್ಟಂತೆ ನೀವು ಕೂಡ ಎಲಿಜಿಬಲ್ ಆಗ್ತೀರಿ. ಯಾರೆಲ್ಲ ವೇಟ್ ಮಾಡ್ತಾ ಇದ್ರಿ, ಮಿಸ್ ಮಾಡದೆ ಸರ್ವರ್ನ ನೋಡಿಕೊಂಡಿದ್ದು ಇಮಿಡಿಯೇಟ್ಲಿ ನೀವು ನಿಮ್ಮ ಆಪ್ಷನ್ ಎಂಟ್ರಿನ ಮಾಡಿ ಸಬ್ಮಿಟ್ ಮಾಡಿಕೊಳ್ಳಿ, because ಡಿಪಾರ್ಟ್ಮೆಂಟೇ ಹೇಳಿರೋ ಹಾಗೆ ಇದು ಕೊನೆಯ ಅವಕಾಶ, ಲಾಸ್ಟ್ ಚಾನ್ಸ್ ಅಂತ ಹೇಳಿದ್ದಾರೆ. ಹಾಗಾಗಿ ಎಲ್ರಿಗೂ ಅವಕಾಶ ಇದೆ. ಅವ್ರ ಇವ್ರ ಮಾತು ಕೇಳಕ್ ಹೋಗ್ಬೇಡ್ರಿ, ಜಸ್ಟ್ ಅಪ್ಲೈ ಮಾಡ್ರಿ, ಆಪ್ಷನ್ ಎಂಟ್ರಿನ ಮಾಡಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಸೀಟ್ ಸಿಕ್ಕೇ ಸಿಗತ್ತೆ. So and I am sure all the very best ನಿಮ್ಮೆಲ್ರಿಗೂ ಕೂಡ. ತಪ್ಪದೆ ಈ ಒಂದು ಪ್ರೊಸೆಸನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಆ್ಯಂಡ್ ನಾಲ್ಕನೇ ಮೆರಿಟ್ ಲಿಸ್ಟ್ನಲ್ಲಿ ನಿಮ್ಮ ಹೆಸರನ್ನು ಕೂಡ ನೀವು ನಿರೀಕ್ಷೆ ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋ ಎಂಡಪ್ ಮಾಡ್ತಾ ಇದ್ದೀನಿ. ಆಪ್ಟೆಡ್ ಫಾರ್ ಫೋರ್ತ್ ರೌಂಡ್ ಅಂತ ಕೊಡೋದನ್ನ ಮರಿಬೇಡಿ, ಆಪ್ಷನ್ ಎಂಟ್ರಿ ಮಾಡೋದನ್ನ ಮರಿಬೇಡಿ, ಅದೆರಡನ್ನು ಮಾಡಿದ ನಂತರ ಸಬ್ಮಿಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much, have a good time.